Hi, hello, welcome back to my YouTube channel. So coffee ಗಿಡ, ಕಾಫಿ ಎಸ್ಟೇಟ್ ಹೀಗಿದೆ ನೋಡ್ತಾ ಇದ್ದೀರಲ್ಲ. ಇವಾಗ ನೋಡಿ ಈ ಥರ ಚಿಗುರು ಬಂದಿದೆ ಆ್ಯಂಡ್ ಹೂ ಬಿಡುತ್ತೆ, ಕಾಣಿಸ್ತಾ ಇದೆಯಾ? ಹೂ ಬಿಟ್ಟೆಲ್ಲ ಹೂವೆಲ್ಲ ಒಣಗೋಗಿದೆ. ಹೂವೆಲ್ಲ ಒಣಗಿ ಹೋದ್ಮೇಲೆ ಇಲ್ಲಿ ಕಾಣಿಸ್ತಾ ಇದೆಯಾ, ಇದೇ ಕಾಫಿ ಬೀಜ ಆಗೋದು. ಸೊ ಕಾಫಿ ಬೀಜ ಹೇಗಾಗುತ್ತೆ ಅಂತ ಗೊತ್ತಾಯ್ತಾ? ನನಗೂ ಗೊತ್ತಿರಲಿಲ್ಲ, ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು. ರೋಡ್ ನೋಡಿ ಹೇಗಿದೆ ಅಂತ. ಆ್ಯಂಡ್ ಬಾವಿ ಇದೆ. ಈಗ ನೀರಿಲ್ಲದ ಕಾರಣ ತುಂಬ ಜನ ಇಲ್ಲಿಗೆ ಬಂದು ಬಾವಿಯಿಂದ ನೀರು ತಗೊಂಡು ಹೋಗ್ತಿದ್ದಾರೆ. ನೋಡಿ ವೆದರ್ ಎಲ್ಲ ಹೇಗಿದೆ ಅಂತ, ಫುಲ್ ಕಲ್ಬಂಡೆ ಆ್ಯಂಡ್ ಹೀಗಿದೆ ವೆದರ್ ಇಲ್ಲಿ. ನಾವಿಲ್ಲೊಬ್ರು ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ಅವ್ರು ಹೇಳಿದರು ಹಳ್ಳಿ ಸೈಡ್ ಮೆಡಿಸನ್ ಕೊಡ್ತಾರಲ್ಲ, ಮಕ್ಕಳು ತುಂಬ ಹಠ ಮಾಡಿದರೆ ಅವರು ಮೆಡಿಸನ್ ಕೊಡ್ತಾರೆ. ಸೊ ಹಾಗಾಗಿ ಅವ್ರ ಮನೆಗೆ ಇಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಆನ್ the way ಹೋಗೋ ರೋಡಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹೆಂಗಿದೆ ನೋಡಿ. ಆ್ಯಂಡ್ ಹೂವೆಲ್ಲ ಬಿಡ್ತಾ ಇದೆ ಅಲ್ಲಿ, ಈ ಥರ ಇದೆ. ಇಲ್ಲಿ ನೀರು ಹರಿಯುತ್ತೆ, ಅಲ್ಲಿ ನೋಡಿ ನೀರು ನಿಂತಿದೆ. ಸೊ ಇವಾಗ ಏನಂದರೆ ಜಾಸ್ತಿ ನೀರು ಕಾಲುವೆ ಥರ ಅದು. ಇವಾಗ ಮಳೆ ಇಲ್ದಿದ್ದ ಕಾರಣ ನೀರು ಇಲ್ಲ, ಖಾಲಿ ಆಗಿದೆ ಫುಲ್ಲು. ನಾವು ಮೆಡಿಸನ್ ಇಸ್ಕೊಬರಕ್ಕೆ ಹೋಗೋರ ಮನೆ ಅದಲ್ಲ ಅಲ್ಲಿ. ಸೊ ಹೋಟ್ ಹಾಕಿದ್ದು ನಂದು ಆಲ್ಮೋಸ್ಟ್ ಹೋಗಿದೆ, ಒಂದು ಸ್ವಲ್ಪ ಇದೆ ಅಷ್ಟೇ. ಸೌಂಡ್ ಇದು ಕಿರ್ರ ಅಂತ ಸೌಂಡ್ ಕೇಳಿಸ್ತಾ ಇದೆಯಾ? ಇದು ಮಳೆ ಕರೆಯುತ್ತಂತೆ ಹುಳ. ಸೊ ಹೀಗಿದೆ ಕಾಫಿ ತೋಟದ. ಪಾಪ ಹಾವೆಲ್ಲ ಇದ್ದರೆ ಎಷ್ಟು ಕಷ್ಟ ಅಲ್ಲ ಈ ಬಿಸಿಲಲ್ಲಿ ಕಾಫಿ ತೋಟ ಕೆಲಸ ಮಾಡೋರಿಗೆ. ನೋಡಿ ಕಾಲುವೆಲೆಲ್ಲ ನೀರೇ ಇಲ್ಲ, ಇಲ್ಲಿ ನೀರು ಬರುತ್ತೆ, ನೀರೇ ಇಲ್ಲ. ಹಾಂ, ಕಲ್ಲಲ್ಲ ಇದೆಲ್ಲ ಬಂಡೆನಾ ಅಂತ, ಬಂಡೆ ಹೊಡೆದು ಹಿಂಗೆ ಮಾಡಿರೋದಾ ಅಥವಾ ಏನೋ? ಕಾಡ ಮೇಲೆಲ್ಲ ಕಾಡೇನಾ? ಅಲ್ಲಿದ್ಯಾ? ಅಲ್ಲೊಂದು ಮನೆ ಇದೆಯಾ? ಒಬ್ಬ ಈ ಥರ ಕಾಡಲ್ಲಿದ್ದಾರಾ ಹಿಂಗೆ? ದೇವ್ರೆ, ಅಷ್ಟು ಮೇಲೆ ಹೋಗ್ಬೇಕು ಅವ್ರ ಮನೆಗೆ. ಅವ್ರ ಮನೆಗೆ ಹೋಗಕ್ಕೆ ದಾರಿ ಇಲ್ವಾ? ಆ ಕಡೆಯಿಂದನಾ? ಈ ಕಡೆಯಿಂದ ಹೋಗೋದಾದ್ರೆ ಹಿಂಗೆ ಸುಮ್ಮನೆ ಕಾಡೊಳಗಡೆ ನುಗ್ಗಿ ಹೋಗೋದಾ? ಅಯ್ಯಬ್ಬಾ ದೇವ್ರೇ. ಆ್ಯಂಡ್ ಫೈನಲ್ ಆಗಿ ಇವ್ರ ಮನೆಗೆ ಬಂದ್ವಿ. ನಾನಿಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ, ಗೊತ್ತಿಲ್ಲ ವೀಡಿಯೋ ಮಾಡ್ತೀನ ಇಲ್ವಾ ಅಂತೇಳಿ, ನೋಡೋಣ. ನೋಡಿ ಕಾಫಿ ಒಣಗ್ಸೋಕ್ಕೆಲ್ಲ ಈ ಥರ ಕಣ ಅಂತ ಮಾಡ್ಕೊಳ್ತಾರೆ. ಆ್ಯಂಡ್ ಹೂವೆಲ್ಲ ನೋಡಿ, ಹೂ ಚೆನ್ನಾಗಿದೆ.
ಇಲ್ಲಿ ನೋಡಿ, ಸಾಲು ಹೂವು ಹಾಕಿದ್ದಾರೆ. ನಾ ಇದ್ರೇನೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಇದು. ಹೇ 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 ಹೇ, ಅವ್ರ ಮನೆ ಹತ್ರ ಬಂದ್ವಿ. ನೋಡಿ ಮಾವಿನಕಾಯಿ ಎಲ್ಲ ಹೇಗಿದೆ ಅಂತೇಳಿ. ಈ ಥರ ಮನೆ ಇದ್ರೆ ಖುಷಿ ಆಗುತ್ತೆ. ಇಲ್ಲೆಲ್ಲ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ ಆ್ಯಂಡ್ ಹೂವೆಲ್ಲ ಇದೆ ಇಲ್ಲಿ. ಇಲ್ಲಿ ಸುತ್ತ ಹಿಂಗೆ ಕಾಡು, ಅಂದರೆ ಕಾಫಿ ತೋಟ, ಕಾಡು ಮಧ್ಯೆ ಒಂದು ಸಿಂಗಲ್ ಮನೆ ಚೆನ್ನಾಗಿದೆ. ಆ್ಯಂಡ್ ಮೇಲೆ ಡಿಶ್ ಮಾಡ್ತಾ ಇದ್ದಾರೆ, ಡಿಶ್ ಏನೋ ಆಗಿದೆ ಅಂತ ನೋಡ್ತಾ ಇದ್ದಾರೆ. ಆ್ಯಂಡ್ ಸಿಂಗಲ್ ಮನೆ. ಆ ಕಡೆ ಎಲ್ಲ ನೀರಿಗೆಲ್ಲ ಏನೂ ಪ್ರಾಬ್ಲಮ್ಮೇ ಇಲ್ಲ. ನೋಡಿ ಮನೆ ಮುಂದೆನೇ ಮರಗಳು, ಮಲ್ಲಿಗೆ ಹೂವು, ಇಲ್ಲಿ ಏನೋ ತುಂಬೆ ಹೂವು ಅಂತೆ, ಏನೇನೋ ಹೂಗಳೆಲ್ಲ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿದೆ ನೋಡಿ ಹೇಗಿದೆ, ಹೇಗೆ ಕಾಣಿಸ್ತಿದೆ ಅಂತ. ನನಗೆ ಭಯ ಆಗ್ತಿದೆ, ಇಲ್ಲೆಲ್ಲ ಫುಲ್ ಕಾಡು. ಆ್ಯಕ್ಚುಲಿ ಅಲ್ಲೊಂದು ಹಳದಿ ಕಲರ್ ಏನೋ ಕಾಣ್ತಾ ಇದೆಯಲ್ಲ ಬೋರ್ಡು, ಅದರಿಂದ ಈ ಕಡೆ ಇದೆಲ್ಲ ಗೌರ್ಮೆಂಟಿಂದು ಅನಿಸುತ್ತೆ. ಇದೆಲ್ಲ ಗೌರ್ಮೆಂಟಿಂದು, ಇದೆಲ್ಲ ಮುತ್ತೋಡಿ ಫಾರೆಸ್ಟು. ಆ್ಯಂಡ್ ಈ ಸೈಡ್ ಬಂದರೆ ನಮಗೆ ಗಿರಿ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟ ಎರಡು, ಆ್ಯಂಡ್ ಅದು ಗಿರಿ, ಇದು ಗಿರಿ ನೋಡ್ತಾ ಇದ್ದೀರಲ್ಲ, ಅದು ಗಿರಿ. ಆ್ಯಂಡ್ ಇಲ್ಲೊಂದು ಮಳೆ ಬಂದಿದೆ, ನೀರು ನಿಂತಿದೆ. ಬಾ, ಏನಾದರೂ ಪ್ರಾಣಿ ಬಂದು ನನ್ನನ್ನು ತೊಗೊಂಡು ಹೋದರೆ ನನ್ನ ಮಕ್ಳಿಗೆ ನಾನು ಇಲ್ದಂಗೆ ಆಗ್ಬಿಡ್ತೀನಿ. ಸಿಕ್ಕಾಪಟ್ಟೆ ಭಯ ಆಗ್ತಿದೆ ನನಗಂತೂ. ನೋಡ್ತಾ ಇದ್ದೀರಲ್ಲ ಹೇಗಿದೆ ವೆದರ್ ಅಂತ. ಅಲ್ಲಿ ಮನೆ ಅವ್ರದ್ದು. ನಾನು ಹಾಗೆ ಹಿಂಗೆ ನೋಡೋಣ ಅಂತೇಳಿ ಬಂದೆ. ನೋಡಿ ಫುಲ್ಲು ಕಾಡು. ಈ ಥರ ಕಾಡು ಯಾರ್ಯಾರಿಗೆ ಇಷ್ಟ ಆಗುತ್ತೆ ಅಂತ ನೋಡೋಣ, ಕಾಮೆಂಟ್ಸ್ ಮಾಡಿ. ಈ ಥರ ಕಾಡು ಮಧ್ಯೆ ಮನೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ನನ್ನ ಹಸ್ಬೆಂಡಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಅಲ್ಲೊಂದು ಕಾಣಿಸ್ತಿದೆಯಲ್ಲ, ಅದು ಒಂದು ಏನು ಹೇಳ್ತಾರೆ, ಒಂದು ಅಣ್ಣಂದು ಸಮಾಧಿ. ಅವರು ಸತ್ತಿದ್ದಲ್ಲ, ಅವರು 25 ಇಯರ್ಸ್ ಅವರಿಗೆ. ಅವರು 1 ಇಯರ್ ಆಯಿತು ಡೆತ್ ಆಗಿ, 1 ಇಯರ್ ಆಗಿಲ್ಲ ಅಂದ್ಕೊಳ್ತೀನಿ, ಒಂದು 6-7 ಮಂತ್ಸ್ ಆಯಿತು ಡೆತ್ ಆಗಿ. ಅವ್ರನ್ನ ಅಲ್ಲಿ ಇದು ಮಾಡಿದ್ದಾರೆ ಕಾಡು ಮಧ್ಯೆ. ಅದು ಅವ್ರದ್ದು ಇವ್ರದ್ದೇ ತೋಟ. ಅಣ್ಣಂಗಿನ್ನೂ ಮದುವೆ ಆಗಿರಲಿಲ್ಲ. ಸೊ ಊಟ ಮಾಡ್ತಾ ತಿಂಡಿ ಏನೋ ತಿಂತ ಅನ್ಎಕ್ಸ್ಪೆಕ್ಟೆಡಾಗಿ ಹಾರ್ಟ್ ಅಟ್ಯಾಕು ಏನೋ ನಂಗೆ ಗೊತ್ತಿಲ್ಲ, ಅದು ಕ್ಲಾರಿಟಿ ಇಲ್ಲ ನನಗೆ. ಅದ್ರ ಬಗ್ಗೆ ಏನಕ್ಕೆ ಮಾತಾಡೋದು, ಅವ್ರಿಗೂ ಬೇಜಾರಾಗುತ್ತೆ. ಕಾಡು ಹೆಂಗಿದೆ ಇತ್ತು. ಆ್ಯಂಡ್ ಅಲ್ಲೊಂದು ನೋಡಿ ರೋಸ್ ಗಿಡ ಕಾಣಿಸ್ತಾ ಇದೆ ನೋಡಿ, ಅದು ರೋಸ್ ಗಿಡ, ಎಷ್ಟೊಂದು ರೋಸ್ ಬಿಟ್ಟಿದೆ. ಆ್ಯಂಡ್ ಇಲ್ಲೇನೋ ಗಿಡ ಹಾಕಿದ್ದಾರೆ, ಅದಕ್ಕೆ ಅದು ದನ ಏನು ತಿನ್ನಬಾರ್ದು ಅಂತ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಹಾಂ, ಬಾಳೆ ಗಿಡ ಹಾಕಿರೋದಂತೆ, ದನ ತಿನ್ನಬಾರ್ದು ಅಂತೇಳಿ. ಆ್ಯಂಡ್ ಈ ಸೈಡೆಲ್ಲ ನಮಗಿಲ್ಲಿ ಇದು ಆಫ್ ಮಾಡೋಕ್ಕಾಗಲ್ಲ ನೀರು 24 ಅವರ್ಸ್. ಸೊ ಈ ಥರ ಇದೆ. ಈ ಕಡೆ ಮೆಹಂದಿ ಗಿಡ ಅಂತೆ. ಆ್ಯಂಡ್ ಇಲ್ಲೇನೋ ಬಾವಿ ಇದೆ, ಬೇಡ ಹೋಗೋದು ಅಂದ್ಕೊಳ್ತೀನಿ, ರಿಸ್ಕ್ ಯಾಕೆ. ಆ್ಯಂಡ್ ಆ ಕಡೆ ಸೈಡೂ ಎಲ್ಲ ಆ ಥರ ಹೂಗಳು ಬಿಟ್ಟಿದೆ, ಚೆನ್ನಾಗಿದೆ. ಆ್ಯಂಡ್ ಈ ಕಡೆ ಎಲ್ಲ ಸ್ವಲ್ಪ ಹೀಗಿದೆ. ಕೆಲವೊಂದು ನಿಂಬೆಹಣ್ಣು ಗಿಡ ಹಾಕ್ಕೊಂಡಿದ್ದಾರೆ ಇಲ್ಲಿ ನೋಡಿ, ನಿಂಬೆ ಎಣ್ಣೆ ಬಿಡ್ತಾ ಇದೆ. ನಿಂಬೆ ಹಣ್ಣಿಂದ ಅಥವಾ ನಿಂಬೆಹಣ್ಣೆ ಅಂದ್ಕೊಳ್ತೀನಿ. ಹೀಗಿದೆ ಗಿಡ ನಿಂಬೆ ಹಣ್ಣಿಂದ. ಚಕ್ಕೋತ ಚಕ್ಕೋತ ನೋಡಿ ಇಲ್ಲಿ ಚಕ್ಕೋತ ಚಿಕ್ಕ ಚಿಕ್ಕದು, ಇನ್ನು ತುಂಬ ದೊಡ್ಡದಾಗಬೇಕಿದು. ಕಾಣಿಸ್ತಾ ಇದೆ ಚಕ್ಕೋತ ಹಣ್ಣು, ತುಂಬ ಇದೆ ಚಕ್ಕೋತ ಹಣ್ಣು ಅಲ್ಲಿ ನೋಡಿ ಅಲ್ಲಿ ಮೇಲೆ. ಸೊ ಕಾಡೊಳಗೆ ಅಂದರೆ ಹಿಂಗಿರುತ್ತೆ. ಕುಯ್ದು ನೀವೇ ಅಡುಗೆ ಮಾಡಬೇಕು ಕೋಳಿನ. ಪುಕ್ಕ ಎಲ್ಲ ತೆಗೆದು ಕ್ಲೀನ್ ಮಾಡಿ ಸಾರು ಮಾಡಿ. ದನಗಳು ಚೆನ್ನಾಗಿದೆ ಪಾಪ, ಚಿಕ್ಕ ಚಿಕ್ಕ ಕೋಳಿ ಕುಯ್ಯಕ್ಕೆ, ದೊಡ್ಡ ಕೋಳಿ ಅಲ್ಲ, ದೊಡ್ಡ ಕೋಳಿ ಆದರೆ ಕುಯ್ಬೋದಿತ್ತು. ನಾಯಿ, ಕೋಳಿ, ದನ, ಇಲ್ಲಿ ಬೆಕ್ಕು. ಸೊ ಎಲ್ಲನೂ ಇದೆ ಇವ್ರ ಮನೇಲಿ, ನಾಯಿ, ಕೋಳಿ, ಬೆಕ್ಕು, ದನ. ಆ್ಯಂಡ್ ಸಪ್ರೇಟ್ ಮನೆ ಇದ್ದರೆ ಈ ಥರ ಎಲ್ಲ ಬೆಳೆಸ್ಬೋದು, ಅಂದರೆ ಸಾಕ್ಬೋದು. ಹಾಗೆ ಸಪ್ರೇಟ್ ಮನೆ ಇದ್ದರೆ ಈ ಥರ ಎಲ್ಲ ಸಾಕ್ಬೋದು. ಆ್ಯಂಡ್ ನಾವಿರೋ ಜಾಗದಲ್ಲಿ ಈ ಥರ ಎಲ್ಲ ಸಾಕೋಕ್ಕಾಗಲ್ಲ, ಯಾಕಂದರೆ ಅಕ್ಕಪಕ್ಕದ ನಾಯಿ, ಹೊಸ ನಾಯಿಗಳು, ಹೊಸ ಬೆಕ್ಕು ಏನಾದರೂ ಬಂದರೆ ಸಿಕ್ಕಾಪಟ್ಟೆ ಅಗ್ಯತ್ತೆ. ಸೊ ಹಾಗಾಗಿ ಸಾಕೋಕ್ಕಾಗಲ್ಲ. ನಾನು ಅದು ಕೆಂಪು ಕಲರ್ದು ಹೂವಿಂದು ಗೆಡ್ಡೆ ಮನೆ ಹತ್ರ ಹಾಕೋಣ ಅಂತ ತಗೊಂಡಿದ್ದೀನಿ, ಕಿತ್ಕೊಟ್ರು ಅವರು. ಆ್ಯಂಡ್ ಹಾಗೆಯೇ ಮಕ್ಕಳಿಗೆ ಅಂತ ಔಷಧಿ ಕೊಟ್ಟಿದ್ದಾರೆ. ತುಂಬ ಹಠ ಮಾಡ್ತಾರಲ್ಲ ಮಕ್ಕಳು, ಆ ಟೈಮಲ್ಲಿ ಇದು ಔಷಧಿ. ಆಗಿನ ಕಾಲದವ್ರು ಅವ್ರು ಏನೇನೋ ಮೆಡಿಸನ್ ಮಾಡಿ ಅದು ಕೊಟ್ಟಿದ್ದು ನನಗೆ. ಅದನ್ನು ಮಕ್ಕಳಿಗೆ ಹಾಕಿದರೆ ಕಮ್ಮಿ ಕಮ್ಮಿ ಹಠ ಕಮ್ಮಿ ಮಾಡ್ತಾರೆ ಅಂತ ಅದನ್ನು ಮೆಡಿಸನ್ ಹಾಕ್ತಾರೆ. ಸೊ ಇಷ್ಟು. ಆ್ಯಂಡ್ ಚೆನ್ನಾಗಿದೆ ಮನೆ ಹತ್ರ ಎಲ್ಲ ನೋಡೋಕ್ಕೆ. ನೋಡಿ, ಫುಲ್ ಸೈಡಲ್ಲೆಲ್ಲ ಫುಲ್ ಸೆಕೆ ಆಗ್ತಾಯಿದೆ, ಕರೆಂಟ್ ಇಲ್ಲ. ಅದು ಬಿಟ್ಟರೆ ಚೆನ್ನಾಗಿದೆ. ತುಂಬ ಖುಷಿ ಆಗುತ್ತೆ ಈ ಥರ ಸಪ್ರೇಟ್ ಮನೆ ಇದ್ದರೆ. ಆ್ಯಂಡ್ 24 ಅವರ್ಸ್ ನೀರಿರುತ್ತೆ, ನೀರಿಗೆ ಏನು ಕಷ್ಟ ಇರಲ್ಲ. ಚೆನ್ನಾಗಿದೆ. ಈಗ ನಾನು ನಿಮಗೆ ಇಲ್ಲೊಂದು ಚಿಕ್ಕ ಕೆರೆ ಥರ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಅದರಲ್ಲಿ ತಾವರೆ ಹೂವು ಎಲ್ಲ ಹಾಕ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ ತೋರಿಸ್ತೀನಿ ರೀ. ನಾನು ಫಸ್ಟ್ ಟೈಮ್ ಈ ಕಡೆ ಎಲ್ಲ ಬರ್ತಾ ಇರೋದು. ಮನೆ ಹತ್ರನೇ ಒಂದು 3 ನಿಮಿಷದ ದಾರಿ ಅಷ್ಟೇ. ನೋಡಿ, ತಾವರೆ ಹೂವೆಲ್ಲ ಹಾಕ್ಕೊಂಡಿದ್ದಾರೆ, ಚೆನ್ನಾಗಿದೆ. ಇದು ಕೆರೆ. ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಎಲ್ಲಿ?